Dear friends, are you ready?
Olympics, Paralympics ಎಲ್ಲವನ್ನೂ ನೀವು ನೋಡಿದ್ದೀರಿ. ಆದರೆ ಕಿಡ್ ಒಲಿಂಪಿಕ್ಸ್ ನೋಡಿರೋದು ತುಂಬಾನೇ ಅಪರೂಪ ಅನ್ಸುತ್ತೆ. ಅದರಲ್ಲೂ ಆರು ತಿಂಗಳ ಕಂದಮ್ಮಗಳೆಲ್ಲ ಟ್ರ್ಯಾಕ್ನಲ್ಲಿ ಗೆಲುವಿಗಾಗಿ ನಾನಾ ನೀನಾ ಅಂತ ನಡೆಸಿದ ಕಸರತ್ತನ್ನ ನೀವು ನೋಡಿರೋದು ಡೌಟೆ. ಆದರೆ ಆರು ತಿಂಗಳ ಚಿಣ್ಣರು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ರು ಅನ್ನೋದನ್ನ ನೀವು ನೋಡಿದ್ರೆ ನಿಜಕ್ಕೂ ಹುಬ್ಬೇರಿಸ್ತೀರಿ. ಅರೆ, ಆರು ತಿಂಗಳ ಮಕ್ಕಳು ಭಾಗವಹಿಸಿದ್ರಾ, ನಿಜಕ್ಕೂ ಅವರು ಸ್ಪರ್ಧೆ ಮಾಡಿದ್ರಾ ಅಂತ ಕೇಳಿದ್ರೆ ನಮ್ಮ ಉತ್ತರ ಎಸ್ ಅನ್ನೋದು. ಹೌದು, ಕಾಫಿನಾಡು ಚಿಕ್ಕಮಗಳೂರು ನಗರದಲ್ಲಿ ವಂದೇ ಮಾತರಂ ಟ್ರಸ್ಟ್ ಆಯೋಜಿಸಿದ್ದ ಕಿಡ್ಡೋ ಒಲಿಂಪಿಕ್ ಪುಟ್ಟ ಕಂದಮ್ಮಗಳಿಗೆ ಹೊಸದೊಂದು ವೇದಿಕೆಯನ್ನೇ ಕಲ್ಪಿಸಿಕೊಟ್ಟಿತ್ತು. ಫುಟ್ಬಾಲ್ ಟರ್ಫ್ ಕ್ಲಬ್ ಮೈದಾನದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಮಕ್ಕಳು ಎದ್ದು ಬಿದ್ದು ಆಡಿದ ಆಟ ನೆರೆದಿದ್ದವರ ಮನಸೂರೆಗೊಳ್ತು. ಆರು ತಿಂಗಳ ಮಕ್ಕಳಿಂದ ಐದು ವರ್ಷದ ಮಕ್ಕಳ ತನಕ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಆರು ತಿಂಗಳಿಂದ ಒಂದೂವರೆ ವರ್ಷದ ಕಂದಮ್ಮಗಳಿಗಾಗಿ ತೆವಳುವುದು, ಅಂಬೆಗಾಲು ಇಟ್ಕೊಂಡು ಓಡೋ ಸ್ಪರ್ಧೆ ಇತ್ತು. ಮುದ್ದು ಕಂದಮ್ಮಗಳು ತೆವಳುತ್ತಾ ಅಂಬೆಗಾಲು ಇಟ್ಕೊಂಡು ಓಡೋದನ್ನ ನೋಡೋದೇ ಮನಸ್ಸಿಗೆ ಮುದ ನೀಡ್ತಿತ್ತು. ಇನ್ನು ಒಂದೂವರೆ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ, ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ, ಹಾಗೆ ಮೂರರಿಂದ ನಾಲ್ಕು ವರ್ಷದ ಮಕ್ಕಳಿಗೆ ಓಡೋ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ನಾಲ್ಕರಿಂದ ಐದು ವರ್ಷದ ಮಕ್ಕಳಿಗೆ ಹರ್ಡಲ್ ರನ್ನಿಂಗ್ ರೇಸ್, ಅಡಚಣೆಯ ಓಟವನ್ನ ಆಯೋಜಿಸಲಾಗಿತ್ತು. ಈ ಕಿಡ್ಡೋ ಒಲಿಂಪಿಕ್ನಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ತಮ್ಮ ಮಕ್ಕಳ ಪ್ರತಿಭೆ ಕಂಡು ಪೋಷಕರು ಸಖತ್ ಖುಷಿಪಟ್ರು. ಅಯ್ಯೋ, ನಮ್ಮ ಪುಟಾಣಿಗಳನ್ನ ತುಂಬಾನೇ ಅಂಡರ್ ಎಸ್ಟಿಮೇಟ್ ಮಾಡಿದ್ವಿ, ಸಖತ್ತಾಗಿಯೇ ಪರ್ಫಾರ್ಮ್ ಮಾಡಿದ್ರು ಅಂತ ಖುಷಿಪಟ್ರು. ಈಗಿಂದಾನೇ ಎಫರ್ಟ್ ಹಾಕಿ ಒಳ್ಳೆ ಕ್ರೀಡಾಪಟುಗಳಾಗಿ ಮಾಡಬೇಕು ಅಂತ ಪ್ಲಾನ್ ಹಾಕ್ಕೊಂಡ್ರು.
ಸರ್, ಇವತ್ತು ನಿಮ್ಮ ಮಗಳನ್ನ ಒಲಿಂಪಿಕ್ಸಿಗೆ ಕರ್ಕೊಂಡ್ ಬಂದಿದ್ರಿ, ಹೆಂಗ ಅನಿಸ್ತು?
ಖುಷಿ ಆಗ್ತಾಯಿದೆ.
ಓಕೆ.
ಅವಳು ಖುಷಿಯಾಗಿದ್ದಾಳೆ, ವಾತಾವರಣನೂ ಚೆನ್ನಾಗಿದೆ ಅಂತ.
ಹಾಂ ಹಾಂ
ಚೇಂಜಸ್
ಚೇಂಜಸ್ ಅನಿಸ್ತಿದೆ, ಮಕ್ಕಳಿಗೆ ಹೊಸತನ ಇದೆ, ಅದಕ್ಕೋಸ್ಕರ ನಾವು ಕರ್ಕೊಂಡ್ ಬಂದಿದ್ದೀವಿ.
ಹೇಗೆ ಅನ್ನಿಸ್ತಿದೆ ಮ್ಯಾಮ್, ನಿಮ್ಮ ಮಗು ಮೊದಲನೇ ಪ್ರೈಸ್ ತಗೊಂಡಿದೆ, ಇಷ್ಟು ಪುಟಾಣಿ ಬೇಬಿ ಫಸ್ಟ್ ಪ್ರೈಸ್ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಹೇಗೆ ಅನ್ನಿಸ್ತಿದೆ ಸರ್ ನಿಮಗೆ?
ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ಬೇಸಿಕಲಿ ನಾವು ಬಂದು ಸ್ಪೋರ್ಟ್ಸ್ ಮೆನ್ ಇದು ಫ್ಯಾಮಿಲಿಯಲ್ಲೇ ಇರೋದು.
ಓಕೆ ಮ್ಯಾಮ್, ನಿಮಗೆ ಹೆಂಗ್ ಅನ್ನಿಸ್ತಿದೆ?
ನನಗಂತೂ ತುಂಬ ಖುಷಿ ಆಗ್ತಿದೆ. ಇದು ನನ್ನ ಮಗಳದ್ದು ಫಸ್ಟ್ ಪ್ರೈಸ್ ಇದು. ನನಗಂತೂ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಇವರು ವಂದೇ ಮಾತರಂ ಟ್ರಸ್ಟ್ನವರು ಒಂದು ಒಳ್ಳೆ ಪ್ರೋಗ್ರಾಮ್ನ ಮಾಡಿದ್ದಾರೆ. ಅದರಿಂದ ಎಲ್ಲ ಮಕ್ಕಳಿಗೂ ತುಂಬ ಹೆಲ್ಪ್ ಆಗುತ್ತೆ. ಇವಕ್ಕೆ ಒಂದು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಬೆಳೆಯುತ್ತೆ ಮುಂದಕ್ಕೆ. ಇವು ಫ್ಯೂಚರಲ್ಲಿ ಸ್ಪೋರ್ಟ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಬರೋದಕ್ಕೆ ಇದೊಂದು ಒಳ್ಳೆ ಇದಾಗಿದೆ. ಇದು ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಮಕ್ಕಳನ್ನಂತ ಅನ್ಕೊತೀನಿ.
ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಕ್ಕೆ ಇಷ್ಟಪಡೋದೇನು ಅಂದರೆ, ಇವೆಂಟ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಂದೇ ಮಾತರಂ ಟ್ರಸ್ಟ್ ಅವರು ತುಂಬ ಚೆನ್ನಾಗಿ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ.
ತುಂಬ ಖುಷಿ ಆಯ್ತು. ಅವನಿದೆ ಫಸ್ಟ್ ಟೈಮ್ ಇಷ್ಟು ಜನ ಮಕ್ಕಳ ಜೊತೆ ಆಟ ಆಡಿದ್ದು. ತುಂಬ ಖುಷಿಯಾಗಿ ಆಟ ಆಡೋದು. ತುಂಬ ಹೊತ್ತಾಯ್ತು ನಾವು ಬಂದು. ತುಂಬ ಖುಷಿಯಾಗಿ ಆಟ ಆಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದ, ಅದೇ ನನಗೆ ಖುಷಿ.
ನಿಮ್ಮ ಮ- ಮಗಳ ಮಗನ ಕರ್ಕೊಂಡ್ ಬಂದಿದ್ದೀರಾ?
ಮಗಳು.
ನಿಮ್ಮ ಹೆಸರು? ಮುಸ್ಕಾನ್. ಮುಸ್ಕಾನ್ ಅವರೇ, ಎಷ್ಟು ಖುಷಿ ಇದೆ ನಿಮ್ಮ ಮಗುನ ಇವತ್ತು ಸ್ಪೋರ್ಟ್ಸಿಗೆ ಕರ್ಕೊಂಡ್ ಬಂದಿದ್ದೀರಾ ಒಲಿಂಪಿಕ್ಸ್ಗೆ?
ತುಂಬ ಖುಷಿ ಇದೆ.
ಒಲಿಂಪಿಕ್ಸ್ ಲೆವೆಲ್ಗೆ ಖುಷಿ ಇದೆ. ರಮ್ಯಾ ಅವರೇ, ಒಲಿಂಪಿಕ್ಸಿಗೆ ಬಂದಿದ್ದೀರಾ ನಿಮ್ಮ ಮಗನ್ ಕರ್ಕೊಂಡು, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
So excited.
ಆಯ್ತಾ ಆಲ್ರೆಡಿ ನಿಮ್ಮ ಮಗನ್ ಸ್ಪೋರ್ಟ್ಸು?
ಈಗ ನೆಕ್ಸ್ಟ್.
ಒಲಿಂಪಿಕ್ಸಿಗೆ ಬಂದಿದ್ದೀರಾ, ಚಿಕ್ಕಮಗಳೂರಲ್ಲಿ ಒಲಿಂಪಿಕ್ಸ್ ನಡೀತಿದೆ, ಹೆಂಗ ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು, ತುಂಬ ಖುಷಿ ಆಗ್ತಾ ಇದೆ.
ಹಾಯ್.
ಹಾಯ್.
ತಮ್ಮ ಹೆಸರು?
ಅದ್ವಿಕ್.
ಅದ್ವಿಕ್ ಅವರೇ, ಸ್ಪೋರ್ಟ್ಸಿಗೆ ಬಂದಿದ್ದೀರಾ, ಹೆಂಗ ಅನಿಸ್ತಿದೆ? ಖುಷಿ ಆಗ್ತಿದ್ಯಾ? ಪ್ರೈಸ್ ಗೆಲ್ತೀರಾ ನೀವು ಈ ಸತಿ? ಯಾವ ಪ್ರೈಸು? ಫಸ್ಟಾ, ಸೆಕೆಂಡಾ, ಥರ್ಡಾ?
Third.
First.
First.
First first prize. Okay, high five. Okay.
ಮಕ್ಕಳಿಗೂ ಸ್ಪರ್ಧೆ ಏರ್ಪಡಿಸಬಹುದು ಅಂತ ವಂದೇ ಮಾತರಂ ಟ್ರಸ್ಟ್ ಅವರು ತೋರಿಸಿಕೊಟ್ಟು ಒಳ್ಳೆ ಕೆಲಸ ಮಾಡಿದ್ರು ಅಂತ ಪೋಷಕರು ಶ್ಲಾಘನೆ ವ್ಯಕ್ತಪಡಿಸಿದ್ರು. ಒಟ್ನಲ್ಲಿ ಕಿಡ್ಡೋ ಒಲಿಂಪಿಕ್ನಲ್ಲಿ ಭಾಗಿಯಾದ ಚಿಣ್ಣರ ಖುಷಿಗೆ ಪಾರವೇ ಇರಲಿಲ್ಲ. ಹಾಗಂತ ಕೇವಲ ಪುಟಾಣಿಗಳು ಮಾತ್ರ ಎಂಜಾಯ್ ಮಾಡಿದ್ದಲ್ಲ, ತಮ್ಮ ಕಂದಮ್ಮಗಳ ಜೊತೆಗೆ ಅವರ ಆಟವನ್ನ ನೋಡ್ತಾ ಪೋಷಕರು ಕೂಡ ಸಖತ್ ಎಂಜಾಯ್ ಮಾಡಿ ಸಂಭ್ರಮಿಸಿದ್ರು.
ಈ ಥರ ಕಾನ್ಸೆಪ್ಟು ನಿಮ್ಮ ಗಮನಕ್ಕೆ ಹೆಂಗೆ ಬಂತು?
ಸರ್, ಆ್ಯಕ್ಚುಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡ್ತಾರೆ, ಫಾರಿನ್ ಕಂಟ್ರಿಗಳಲ್ಲೂ ಕೂಡ ಮಾಡಿರೋದನ್ನು ನೋಡಿದ್ವಿ. ನಮ್ಮೂರಲ್ಲಿ ಯಾಕೆ ಮಾಡಬಾರ್ದು ಅಂತ ಅಷ್ಟೇ ಸರ್.
ಪೋಷಕರು ಈ ಥರ ಒಂದು ಸಹಕಾರ ನೀಡ್ತಾರಂತ ಎಕ್ಸ್ಪೆಕ್ಟೇಷನ್ ಇತ್ತಾ?
ಸರ್, ನಮಗೆ ಆ್ಯಕ್ಚುಲಿ ಇನಿಷಿಯಲಿ ಇರಲಿಲ್ಲ. ನಾವೇನೊಂದು ಐವತ್ತರಿಂದ ಒಂದು ಅರವತ್ತು ಜನ ಪಾರ್ಟಿಸಿಪೇಟ್ ಮಾಡ್ಬೋದು ಅಂದ್ಕೊಂಡ್ವಿ. ನಾವು ಆ್ಯಕ್ಚುಲಿ ರಿಜಿಸ್ಟ್ರೇಷನ್ನು ಬರೀ ಟ್ವೆಲ್ತ್ ತನಕ ಮಾತ್ರ ಕೊಟ್ಟಿದ್ದು. You believe it or not, twelfth ಒಳಗಡೆನೆ ನಮ್ಗೆ ಒನ್ ಫಿಫ್ಟಿ ಕ್ರಾಸ್ ಆಗೋಗಿತ್ತು. ತರ್ಟೀನ್ತ್ ಮತ್ತು ಫೋರ್ಟೀನ್ತು ನೂರಕ್ಕಿಂತ ಜಾಸ್ತಿ ಕಾಲ್ಸ್ ಬಂದಿದೆ ಸರ್.
ವಂದೇ ಮಾತರಂ ಟ್ರಸ್ಟ್ನ ಎನ್ ಜಿ ಒ ಅವ್ರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ರೋಹಿತ್ ಅಂತ.
ರೋಹಿತ್ ಸರ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಚಿಕ್ಕಮಗಳೂರಲ್ಲಿ ಈ ಥರ ಗೇಮ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಇನ್ನೂ ಜಾಸ್ತಿ ಆಗಬೇಕು ಅಂತ ಅನ್ಸುತ್ತೆ.
ಖಂಡಿತ ಮೇಡಮ್.
ಯಾಕಂದ್ರೆ ಮಕ್ಕಳನ್ನ ಬರೀ ನಾಲ್ಕು ಗೋಡೆ ಮಧ್ಯೆ ಬೆಳೆಸ್ತಿದ್ದಾರೆ.
ಸೊ ಈ ತರ ಹೊರಗಡೆ ಬಂದಾಗ ಮಕ್ಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಿಮಗೆ ಹೆಂಗ್ ಅನಿಸ್ತದೆ ಇವತ್ತಿನ ಒಲಿಂಪಿಕ್ ನಡೀತಿರೋದು ನೋಡಿ?
ಮೇಡಮ್, ಈ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತಾ ಇದೆ ಮತ್ತು ಇದೇ ಮೊದಲನೇ ಪ್ರೋಗ್ರಾಮ್ ಮೇಡಮ್ ಇದು. ಈ ಸಣ್ಣ ಮಕ್ಕಳಿಗೆ ಯಾರೂ ಆರ್ಗನೈಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಮ್ಮ ಎನ್ ಜಿ ಒ ವತಿಯಿಂದ ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ಅದು ಚೆನ್ನಾಗಿ ನಡೀತಾ ಇದೆ ಮೇಡಮ್ ಪ್ರೋಗ್ರಾಮ್. ಎಲ್ಲ ಮಕ್ಕಳೆಲ್ಲ ಖುಷಿಯಾಗಿದ್ದಾರೆ, ಪೇರೆಂಟ್ಸು ಎಂಜಾಯ್ ಮಾಡ್ತಿದ್ದಾರೆ.
Okay, thank you, thank you so much sir. ಕಾರ್ಯಕ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಕಾರ್ಯಕ್ರಮ ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ಈ ಥರದೊಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಹೋದ ವರ್ಷ ಬಂದು ಕುವೆಂಪು ಕಲಾಮಂದಿರದಲ್ಲಿ ಪೇಟ್ರಿಯಾಟಿಕ್ ಡ್ಯಾನ್ಸ್ ಅಂತ ಮಾಡಿದ್ವಿ. ಸುಮಾರು ಇಪ್ಪತ್ತ್ಮೂರು ಶಾಲೆಗಳು ಭಾಗವಹಿಸಿದ್ವಿ ಚಿಕ್ಕಮಗಳೂರು ಸುತ್ತಮುತ್ತ. ಸೊ ಈ ಸತಿ ಮಕ್ಕಳಿಗೋಸ್ಕರ ಏನಾದ್ರು ಮಾಡಬೇಕು. ಈಗ ಒಲಿಂಪಿಕ್ಸ್ ಸೀಸನ್ ಬೇರೆ, ಒಲಿಂಪಿಕ್ಸಲ್ಲಿ ಯಾಕೆ ನಮ್ಮ ದೇಶದಲ್ಲಿ ಮೆಡ್ಲು ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರದೊಂದು ಕಾರ್ಯಕ್ರಮ ಮಾಡಿದ್ರೆ ಇವಾಗಲೇ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮುಂದಿನ ಪೀಳಿಗೆಗೆ ನಾವು ಏನಾದ್ರು ಒಂದು ಹಾದಿ ಹಾಕ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಕ್ಳಿಗೆ ಇವಾಗಿಂದನೇ ಒಂದು ಸ್ಪೋರ್ಟ್ಸ್ ಅನ್ನೋದನ್ನ ತಲೆಗೆ ತುಂಬಬೇಕು ಅಂತ ಸಣ್ಣ ವಯಸ್ಸಿಂದ ಒಂದು ಸ್ಟಾರ್ಟ್ ಮಾಡಿದ್ವಿ. ಸೊ ಅದು ಇವತ್ತು ಈ ರೂಪದಲ್ಲಿ ನಿಮಗೆ ಕಾಣ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಮಕ್ಕಳು ಸೇರಿದ್ದಾರೆ, ಪೇರೆಂಟ್ಸ್ ಬಂದಿದ್ದಾರೆ, ಖುಷಿ ಆಗ್ತದೆ. Thank you.
Thank you, thank you so much sir. Cameraman Ranjit ಜೊತೆ ಪ್ರಿಯಾ, ಚಿಕ್ಕಮಗಳೂರು.
Dear friends, are you ready?
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.